ಹೋರಾಡಿ ಇದನ್ನೆಲ್ಲ ಮಾಡಿ ತೊಗೊಂಬಂದ ಮ್ಯಾಲೆ ಈಗ ನಮಗೆ ಆಗ್ಲಿಲ್ದವ್ರು ಕುತ್ಕೊಂಡು ಬೇರೆ ಬೇರೆ ನಮ್ಮ ಹೋರಾಟ ಸಮಿತಿಯವ್ರ ಪರ್ಮಿಷನ್ ತೊಗೊಂಡು ಅವ್ರು ಹಬ್ಬ ಮಾಡ್ಬೇಕ್ರಿ. ನಮ್ಮ ಜಿಲ್ಲಾದ ಮಾಡ್ಬೇಕಂದ್ರೆ ಅವರು ಈ ಹೋರಾಟ ಸಮಿತಿಯವ್ರ ಕಡೆಯಿಂದ ನಾವೇನು ಇಷ್ಟು ಜನ ಏನು ಗ್ರೂಪ್ ಅದಾವಲ್ಲ, ಇವ್ರ ಕಡೆಯಿಂದ ನಾವೇನು ಕಮಿಟಿ ಮಾಡ್ಕೊಂಡಿವಲ್ಲ, ಅವ್ರ ಕಡೆಯಿಂದ ಪರ್ಮಿಷನ್ ತೊಗೊಂಡ ಅವ್ರು ಹಬ್ಬ ಮಾಡ್ಬೇಕು. ಈಗ ನಾಳೆ ಬೆಳಗ್ಗೆ ನಾವು ಇಷ್ಟೆಲ್ಲ ಮಾಡ್ಕೊಂಡು ಸಂದೀಪ್ ಅಣ್ಣವ್ರು ಹೋಗಿ ಅಲ್ಲಿ ಪರ್ಮಿಷನ್ ತೊಗೊಂಡು ಕೋರ್ಟ್ನಾಗ ಕಚೇರಿಯಾಗ ಗುದ್ದಾಡಿ ಬಂದ್ಮೇಲೆ ನಮಗಾಗ್ಲಿಲ್ಲ ಅವ್ನು ಹಬ್ಬ ಮಾಡಿದ್ನ ಹಾಳು ಮಾಡಿದ್ರೆ ಇವ್ರು ಮತ್ತು ಗೃಹ ಕಚೇರಿ ಬರೋರು, ನಮ್ಮ ಮ್ಯಾಲೆ ಕಾಡಾಟ ಸಮಸ್ಯೆ ತರೋರ ಐತೆ. ಅರ್ಥ ಆತ್ರೆ? ನೀವೆಲ್ಲರೂ ಬಿಗಿ ಇದ್ರಿ ಅಂದ್ರೆ ನಾವು ಏನು ಬೇಕಾದ್ರೂ ಬಂದ ತಕ್ಷಣ ರೆಡಿ ಅದಾವ. ಇದ ಫಸ್ಟ್ ಇಲ್ಲಿರೋದ ಬೇಸ್ನ ನಾವು ಸರಿ ಇಟ್ಕೊಳ್ಳಿಲ್ದಂಗ ನಾವು ಹೋರಾಟ ಮಾಡ್ತೇವೆ ಹೋರಾಟ ಮಾಡ್ತೇವೆ ಅಂದ್ರೆ ಇಲ್ಲ. ನಮ್ಮ ಕಡೆಯಿಂದ ಏನೇನು ಕಂಡೀಷನ್ಸ್ ಅದಾವು ಇವನ್ನೆಲ್ಲ ಅಪ್ಲೈ ಮಾಡ್ಕೊಳಕ ಅವ್ರು ಉಳ್ದರೆಲ್ಲ ರೆಡಿ ಅದಾರ ಅಂತ ಅಂದ್ರೆ ನಾವು ಮುಂದುವರಿಯೋಣ, ಇಲ್ಲದ್ರೆ ಬೇಡ ಬೇಡ ಅನ್ನೋರು. ಇದು ನಮ್ಮ ಅಭಿಪ್ರಾಯ.
ಒಳ್ಳೆಯ ಅಭಿಪ್ರಾಯ.
ನಮ್ಮ ಪರ್ಮಿಷನ್ ನಮ್ಮ ಹಾವೇರಿ ಜಿಲ್ಲಾದಾಗ ಯಾರೇ ಯಾವ್ದೇ ಹಳ್ಳಿಯಾಗ ಹಬ್ಬ ಮಾಡ್ಬೇಕು ಅಂದ್ರೆ ಈ ಹೋರಾಟ ಸಮಿತಿ ಪರ್ಮಿಷನ್ ತಗೊಂಡ ಮಾಡ್ಬೇಕು ಅವ್ರು. ಹಂಗಿದ್ರೆ ಮಾತ್ರ ನಾವು ಮುಂದುವರಿಯೋಣ, ಇಲ್ಲಂದ್ರೆ ಇಲ್ಲಿ ನಾವು
ನಾವು ಮುಂದುವರೆನ. ಆದ್ರೆ ಪೊಲೀಸರಿಗೆ ಹೆಂಗ್ ಪರ್ಮಿಷನ್ ಕೊಡ್ತಾರಲ್ಲ, ನಮ್ ಪರ್ಮಿಷನ್
ಅದನ್ನ ಹೇಳಿದ್ದಲ್ಲ ನಾನು. ನಾವು ಪರ್ಮಿಷನ್ ನಾವು ಈಗ ನಾವು ಹೋರಾಟ ಸಮಿತಿ ಪರ್ಮಿಷನ್ ಕೊಡ್ಬೇಕು ಅದಕ್ಕೆ. ಯಾಕೆ ಗೊತ್ತ್ರಿ, ಈಗ ನಾಳೆ ಬೆಳಗ್ಗೆ ಅಣ್ಣರ್ನ ವೈಯಕ್ತಿಕವಾಗಿ ರಾಜಕೀಯವಾಗಿ ತಗೊಂಬಂದು ಇವ್ರಿಗೆ ಆಗ್ಲಿಲ್ಲ ಹಬ್ಬ ಇಟ್ಟು ಅದನ್ನ ಹಾಳು ಮಾಡಿ ತಗೊಂಬಂದ ಅಂದ್ರೆ ಮತ್ತೆ ಇಲ್ಲಿ ಕೆಲಸ ಬಗ್ಸಿ ಬಿಟ್ಟು ಮೀಟಿಂಗ್ ಮಾಡಕ್ ಬರಕ್ ತಯಾರು ಯಾವನು ಇಲ್ಲಿ. ಅರ್ಥ ಆತ್ರಿ? ಈ ಮೀಟಿಂಗ್ ಮಾಡ್ಬೇಕು ಅಂದ್ರ ಇದ ಬಸ್ಸಪ್ಪ ರಾತ್ರಿ 11 12 ಗಂಟೆಗೆ ಇದ್ದು ಫೋನ್ ಹಚ್ಚಿ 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 ಎಲ್ಲರನ್ನು ಕಟ್ಸ್ಕೊಂಡ. ಅರ್ಥ ಆತ್ರಿ? ಯಾಕೆ ಅವ್ನ ಹೊಟ್ಟೂರಿಲ್ಲ, ಎಲ್ಲರಿಗೂ ಇರ್ತೈತಿ. ಅರ್ಥ ಆತ್ರಿ? ಇದನ್ನೆಲ್ಲ ಮಾಡ್ಕೊಂಬಂದ್ಮೇಲೆ ಆಗ್ಲಿ ನನ್ನ ಮಕ್ಳು ಯಾವನ ಬಂದಿದ್ದ ಹಾಳು ಯಾಕಂದ್ರ ನೋಡ್ಬಿಟ್ಟೇವ್ ನಾವು ಅಣ್ಣರ. ಇದ್ರ ಈ ಹೋರಿ ಹಬ್ಬದ ಸೌಕನದ ಅನ್ನೋದೈತಿ ನೋಡ್ರಿ, ಇದೆ ಇದ್ರಂತ ಹೊಲಸು ಯಾವುದೂ ಇಲ್ಲ. ಇದು ಸೌಕನದ ಅನ್ನೋದು ಇದ್ರ ಅರ್ಥನೇ ಇಲ್ರಿ. ಸೌಕನ್ ಮ್ಯಾಗ ತಗೊಂಬಂದ್ ಸಿಕ್ಸೋ ತನಕನು ಅದನ್ನ ಮಜಾ ನೋಡೋ ತನಕನು ಯಾವನು ಸುಮ್ಮನೆ ಇರೋಂಗಿಲ್ಲ. ಈಗ ನೀವು ಮಾತಾಡೋ ರೀತಿ ಬೇರೆ ಆಕತ್ರಿ, ನಾವು ಅನುಭವಿಸಿರೋರು ಮಾತಾಡೋ ರೀತಿನ ಬೇರೆ ಆಗ್ತೈತಿ. ಅದಕ್ಕೆ ಹೇಳೋದ್ರಿ, ನಾವು ಎಲ್ಲದಕ್ಕೂ ಬದ್ಧವಾಗಿ ನಿಂತ್ಕೊಂಡೇವಿ ಅಂದ್ಮೇಲೆ ನಮ್ದು ಒಂದು ಕಂಡೀಷನ್ಗಳು ಇದ್ದವನ್ಕ ಅವ್ರು ಓಕೆ ಆಕತಿ ಅಂತ ಅಂದ್ರೆ ಮಾತ್ರ ಅವ್ರ ಹಬ್ಬ ಇಡ್ಲಿ, ಇಲ್ಲದ್ರೆ ಬೇಡ ಬೇಡ.
ಸಂಘದ ಒಂದು ಹೆಸರು ತಗೊಂಡು ಮಾಡಂಗಿದ್ರ ಮಾಡಿ, ಇಲ್ಲ ಅಂದ್ರೆ ಮಾಡಕ್ ಹೋಗ್ಬೇಡ.
ಮಾಡ್ರಿ, ಮಾಡಕ್ ಹೋಗ್ಬಾರ್ದು.
ನಿಮ್ ನಿರ್ಣಯ ತಗೊಂಡ ಮುಂದೆ ಹಬ್ಬ ಮಾಡ್ಬೇಕ್ರಿ ಅವ್ರ ಮುಂದೆ ಹಂಗ್ ಮಾಡ್ಬೇಕು.
ಹೌದು.
ಹಂಗ್ ಮಾಡ್ಬೇಕ್ರಿ ಅದು.
ಕಮಿಟಿ ನಿರ್ಧಾರನ ನಿರ್ಧಾರ ಮಾಡಿ.
ಇಲ್ಲ ಅಂದ್ರ ಸುಮ್ಮ unnecessary ಏನೇನೋ ಒಂಥರ.
ಇಲ್ಲ ಅಂದ್ರೆ ಅವ್ರು ಮಾಡಿರ್ತಿರ್ತೇವೆ ಅಂತ ಅಂದ್ರೆ ನಾವು ಆರಕ್ಷಕ ಠಾಣೆಗೆ ಹೇಳ್ಬಿಡೋದ್ರಿ. ಹೇಳ್ತಾನೆ. ಈಗ ನಾವೇನು ಸ್ಟ್ರೈಕ್ ಮಾಡ್ಬೇಕು ಅಂತ ಏನು ಮಾಡೇವಲ್ರಿ, ಅದ್ರದ್ದು ಒಂದು ಹೇಳ್ತೀನಿ ಕೇಳ್ರಿ. ನಾವು ಕರೆಕ್ಟಾಗಿ ಈಗ ಅವರಿಗೆ ಎಲ್ಲ ಊರಿಗಳು ಇಳ್ಸಾಕ ಒಂದು ಗ್ರೌಂಡಿನ ವ್ಯವಸ್ಥೆ ಮಾಡ್ಕೊಡ್ಬೇಕ್ರಿ. ಯಾಕಂದ್ರೆ ನಡ ಬಸ್ ಸ್ಟ್ಯಾಂಡ್ ಊರಿ ಇಳುವನೋ ಅದಾನ ಇಲ್ಲಿ.
ಅದಾರ ಅದಾರ.
ಸರ್ ಹೇಳಿದಂಗೆ ಆಗಲೇ ನೀವು ಇದಕ್ಕೋಸ್ಕರನ ಇದು ಹಾಳು ಮಾಡೋದಕ್ಕೆ ನಿಮಗೆ ಪರ್ಮಿಷನ್ ಕೊಟ್ಟಲ್ಲ ನಾವು ಅಂತ ಅಂತ ಹೇಳಿ ಇದು ಬೆಂಕಿ ಹಚ್ಚೋನು ಅದಾನ ಇಲ್ಲಿ. ಅರ್ಥ ಆತ್ರಿ? ಅದಕ್ಕೆ ನಾವು ಕರೆಕ್ಟಾಗಿ ಈಗ ಗುರುವಾರ ದಿವಸ ಬೇಡ, ಇನ್ನು ಮುಂದಿನ ಗುರುವಾರ ಇಟ್ಕೊಂಡು ಕರೆಕ್ಟಾಗಿ ನಮ್ಗೆ ಯಾವ ಜಾಗದ ಫಿಕ್ಸ್ ವ್ಯವಸ್ಥೆ ಮಾಡ್ಕೋಬೇಕು, ಅಲ್ಲಿ ಬಂದು ರೈತರಿಗೆ ವ್ಯವಸ್ಥೆ ನೋಡ್ಕೋಬೇಕ್ರಿ. ಎಲ್ಲ ಮಾಡಿ ಅದನ್ನ ಕರೆಕ್ಟಾಗಿ ಅದಕ್ಕೊಂದು ಪ್ಲ್ಯಾನ್ ಮಾಡ್ಕೊಂಡು ಆಮೇಲೆ ನಾವು ಡೇಟ್ ಅನೌನ್ಸ್ ಮಾಡಂತೇವೆ. ಈಗ ಸುಮ್ಮನೆ ಬರ್ರಿ ಗುರುವಾರ ಅಂತ ಹೇಳೋದು ಬ್ಯಾಡ್ರಿ.
ಈಗ ಹೋರಿ ತಗೊಂಡು ಅಲ್ಲೇ DC ಆಫೀಸಿಗೆ ಹೋಗೋರಾ ಪರ್ಮಿಷನ್ ಕೇಳಕ್ಕೆ?
ನಾವು
ಅಲ್ಲ, ಮೊದಲು ಟೀಮ್ದವ್ರು ಮೊದಲು ಹೋಗ್ರಿ ಕೇಳಿ.
ಒಂದು 10 ಆಗಲಿ 20 ಜನ ಆಗಲಿ ಹೋಗಿ ಕೂತ್ಕೊಂಡು ಅವ್ರ ಜೊತೆಗೆ ನಮ್ಮ ಹಿಂಗಿಂಗ್ ಅದಾವು, ಅವ್ರಿಗೆ ಅವರು ಏನೇನು ಅವ್ರ ಇದು ಹೇಳಿದಾರೆ, ಅವನ್ನ ಏನೇನು ಪಾಲನೆ ಮಾಡ್ಬೇಕು ಏನೇನು ಬೇಕಂತ ಅವ್ರು ಹೇಳಿದಾರೆ. ಅವನ್ನೆಲ್ಲ ನಮ್ಮ ಕಡೆಯಿಂದನೂ ಮಾಡಕ್ ಆಗಂಗಿಲ್ಲ. ಇಷ್ಟು ಜನ ಏನು
ಮೊದಲು ನೀವು ಮಾಡಕ್ ಆಗಲ್ಲ ಅಂತ ಹೇಳಿ ಎಲ್ಲ ಮಾಡುವಂತದ್ದೇ ಅದ. ಬ್ಯಾರಿಕೇಡ್ ಕಟ್ತೀರಲ್ಲ ನೀವು, ಅದ ಇಂಪಾರ್ಟೆಂಟ್.
ಡಿಸ್ಕಷನ್ ಮಾಡ್ತೀನಿ ಹೇಳೋದೆ ಮಾಡಿ ತೋರ್ಸೋಣ. ಇದು ಒಂದು ನಮ್ಮಲ್ಲಿ ಯಾಕಂದ್ರೆ ಒಂದೇ ಸಲ ಈಗ ಗುರುವಾರ ದಿನ ಮೊನ್ನೆ ಅನೌನ್ಸ್ಮೆಂಟ್ ಮಾಡಿದ್ರು, ಗುರುವಾರ ದಿನ ಆಗೋಂಗಿಲ್ರಿ. ಒಂದು ಸಲ ಕುತ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡ್ಕೊಳೋಣ. ಅವರು ನಮಗೆಲ್ಲ ನಾವು ಅವ್ರಲ್ಲಿ ಮನವೊಲಿಸೋಣ. ಅವ್ರ ಒಲ್ಲದೆ ನಮಗೆಲ್ಲ ಇದು ಸಹಕಾರ ಕೊಟ್ಟರು ಹಾವೇರಿ ಹಬ್ಬ ಚೆನ್ನಾಗಿ ಮಾಡೋಣ. ಇಲ್ಲಪ್ಪ ಅಂತಂದ್ರೆ ಅವರು ಮಾಡಕ್ ಆಗಲ್ಲಪ್ಪ, ಇವೆಲ್ಲ ಕೊಡಂಗಿಲ್ಲ ನಾವು ಅಂತಂದ್ರೆ ಉಗ್ರವಾಗಿ ಹೋರಾಟ ಮಾಡ್ಕೊಂಡು.